ಇಲ್ಲೊಂದು ನಾಲ್ಕು ಜನ ಇದ್ದಾರೆ, ಇವರೇನ್ ಮಾಡ್ತಾರೆ ಅಂತ ಹೇಳೋದನ್ನ ಆ, ಗಮನಿಸ್ತಾ ಇರೋದು ಪ್ರತಿಯೊಬ್ರು ಇಲ್ಲಿ ಕಾಣ್ಬೋದು. ಗಮನಿಸಿ, ಬಹುಶಃ ನೀವು ನೋಡ್ತಾ ಇದ್ದೀರಾ, ಇಲ್ಲಿರುವಂತವ್ರು ಯಾರು ಕೂಡ ಹುಟ್ಟು ರಾಜಕಾರಣಿಗಳು ಅಲ್ಲ, ಅಲ್ಲದಿದ್ರೆ ಸಾಂಪ್ರದಾಯಿಕ ರಾಜಕಾರಣಿಗಳು ಅಲ್ಲ, ಅಲ್ಲ ವೃತ್ತಿಪರ ರಾಜಕಾರಣಿಗಳಲ್ಲ. ನಾವೆಲ್ಲರೂ ನೀವು ಹೇಗೆ ಅಲ್ಲಿ ನಿಂತಿದ್ದೀರೋ ಅದೇ ರೀತಿ ನಿಮ್ಮ ಹಾಗೆ ಒಂದು ದಿವಸ ನೋಡಿಕೊಂಡು ನಿಂತುಕೊಂಡಿದ್ದ ಜನ ಇವತ್ತು ನಾವು ಜೊತೆ ಆಗ್ಬೇಕು. ನಾವು ನೋಡಿಕೊಂಡು ನಿಲ್ಲುದಲ್ಲ, ನಾವು ಕೂಡ ಮಾತಾಡ್ಬೇಕು. ನಾವು ಮಾತಾಡದಿದ್ರೆ ನಮ್ಮ ಪರವಾಗಿ ಯಾರು ಕೆಲಸ ಮಾಡ್ಲಿಕ್ಕೆ ಬರುದಿಲ್ಲ. ನಾವೇ ಹೋರಾಡಬೇಕು. ನಮ್ ನಮಗೆಲ್ಲರಿಗೂ ತಿಳಿದಿದೆ, ನಾವು ರಾಜಕೀಯ ಪಕ್ಷಗಳಿಗೆ ಮತ ಹಾಕ್ತೇವೆ. ಮತ ಹಾಕಿದ ನಂತರ ಆಯ್ಕೆ ಲೀಡರ್ಗಳು ಆಯ್ಕೆ ಆಗ್ತಾರೆ. ನಾಯಕರು ಆಯ್ಕೆ ಆದ ನಂತರ ಅವರನ್ನು ಮಾತಾಡಿಸುವಂತದ್ದು ಕಷ್ಟ ಆಗಿದೆ. ನಮ್ಮಲ್ಲೊಂದು ತಪ್ಪು ಅಭಿಪ್ರಾಯ ಇದೆ, ನಾಯಕರನ್ನ ಆಯ್ಕೆ ಮಾಡಿದ ತಕ್ಷಣ ಅವ ಎಲ್ಲ ನಮಗೆ ಮಾಡ್ಕೊಡ್ತಾನೆ ಅಂತ ಹೇಳುವಂತ ಒಂದು ನಮ್ಮ ದುರಂತ ಅಭ್ಯಾಸ ಇದೆ. ಬಹುಶಃ ಹಿಂದಿನ ಕಾಲದಲ್ಲಿ ಅದು ಸ್ವಲ್ಪ ಇತ್ತು. ನಾಯಕರುಗಳಿಗೆ ನಮ್ಮವ್ರಿಗೆ ಏನಾದ್ರು ಮಾಡಬೇಕು, ನಮ್ಮ ಊರಿಗೆ ಏನಾದ್ರು ಮಾಡಬೇಕು ಅಂತ ಹೇಳುವಂಥದ್ದು ಒಂದು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷಗಳ ಹಿಂದಿನ ರಾಜಕೀಯದಲ್ಲಿ ಇತ್ತು. ಖಂಡಿತ ಇಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಯಾಕೆಂತ ಹೇಳಿದ್ರೆ ಇವತ್ತಿಲ್ಲಿ ಏನೆಲ್ಲ ಸ್ವಲ್ಪ ಸ್ವಲ್ಪ ಅಭಿವೃದ್ಧಿಯನ್ನ ಕಾಣ್ತಿದ್ದೇವೋ ಅದರಲ್ಲಿ ಆ ರಾಜಕೀಯದ ಪಾಲು ಇದೆ. ಆದ್ರೆ ಇಂದು ನೀವೆಲ್ಲ ಏನು ಗಮನಿಸಿದ್ದೀರಾ, ಅದುವೇ ನಮ್ಮ ಮನಸ್ಸಿನಲ್ಲಿರುವ ತಳಮಳ ಕೂಡ. ನಮಿಗೂ ನೀವು ಇಲ್ಲಿ ಸೇರಿರುವಂತ, ಇಲ್ಲಿ ಗಮನಿಸಿರುವಂತ ಯಾವ ಜನಸಾಮಾನ್ಯರಿಗೂ ಯಾವುದೇ ರೀತಿಯ, ಯಾಕೆಂದ್ರೆ ನೋಡಿ, ನಾವೇನು ಇಲ್ಲಿ ಅಧಿಕಾರದಲ್ಲಿಲ್ಲ ಅಥವಾ ಆ, ಅಧಿಕಾರದಲ್ಲಿ ಕುಳಿತ ಮೇಲೆ ಕೇವಲ ಭಾಷಣಕ್ಕೆ ನಾವು ಸೀಮಿತ ಆಗುವಂತ ಒಂದು ಸಂದರ್ಭ ಇಲ್ಲ. ಇವತ್ತಿನ ಪ್ರತಿಭಟನೆ ಪ್ರತಿಭಟನೆ ಅಂತ ಹೇಳುವಂಥದ್ದು ನೋಡಿ, ಪ್ರತಿಭಟನೆ ಅಂತ ಹೇಳೋದ್ರಲ್ಲಿ ಅನೇಕ ವಿಧಾನ ಇದೆ. ನೂರಾರು ಜನರನ್ನು ಸೇರಿಸಿಕೊಂಡು ಗಲಾಟೆ ಮಾಡುವಂತ ಪ್ರತಿಭಟನೆ ನಡೀತದೆ, ರಸ್ತೆ ತಡೆ ನಡೀತದೆ, ಅದೇ ರೀತಿ ಘೇರಾವ್ ಮಾಡುವಂತ ನಡೀತದೆ, ಬೇರೆ ಬೇರೆ ರೀತಿಯ ಪ್ರತಿಭಟನೆಗಳಿದ್ದಾವೆ. ಇಲ್ಲಿ ನಮ್ಮ ಪ್ರತಿಭಟನೆ ನಮ್ಮ ಸಮಸ್ಯೆಗಳನ್ನ ಉಲ್ಲೇಖ ಮಾಡುವುದು, ನಿಮ್ಮ ಮನಸ್ಸಿನಲ್ಲಿರುವ ವಿಚಾರಗಳನ್ನೇ ನಾವು ಕೂಡ ಇಲ್ಲಿ ಮತ್ತೆ ಅಧಿಕಾರಸ್ಥರಿಗೆ, ಸಂಬಂಧಿತರಿಗೆ ಹೇಳುವಂತದ್ದು. ನಿಧಾನವಾಗಿ ಜನಜಾಗೃತರಾಗುತ್ತಾರೆ. ಸುಳ್ಯದ ಆಮ್ ಆದ್ಮಿಗಳು, ಸುಳ್ಯದ ಸಾಮಾನ್ಯ ಜನತೆ, ಜನಸಾಮಾನ್ಯರು ಅವರ ವೈಯಕ್ತಿಕ ಸಮಸ್ಯೆಗಳು, ವೈಯಕ್ತಿಕ ಅಂತ ಹೇಳುವಾಗ ಸರ್ಕಾರಿ ವ್ಯವಸ್ಥೆಯಲ್ಲಿ ನಮಗೆ ದೊರಕಬೇಕಾದ ಏನು ಸವಲತ್ತುಗಳು, ಅದಲ್ಲದೆ ಸಾರ್ವಜನಿಕ ಸವಲತ್ತುಗಳು. ಸಾರ್ವಜನಿಕ ಸವಲತ್ತು ಅಂದ್ರೆ ಅಂದಾಗ ರಸ್ತೆ ಇರ್ಬೋದು, ಕುಡಿಯ ನೀರಿನ ವ್ಯವಸ್ಥೆ ಇರ್ಬೋದು, ಅಥವಾ ನಮಗೆ ನಮ್ಮ ಏನೊಂದು ಮನೆಯ ಅಡಿಯ ಆಶ್ರಯದ ಒಂದು ವ್ಯವಸ್ಥೆ ಇರ್ಬೋದು. ಈ ಎಲ್ಲ ವ್ಯವಸ್ಥೆಗಳು ಬೇರೆ ಬೇರೆ ಎರಡು ವಿಧದಲ್ಲಿ ನೋಡಿ. ವೈಯಕ್ತಿಕವಾಗಿ ನಮ್ಮ ಕುಟುಂಬಕ್ಕೆ ಬೇಕಾದ ಸರ್ಕಾರಿ ವ್ಯವಸ್ಥೆ, ನಮ್ಮ ಇನ್ಕಮ್ ಸರ್ಟಿಫಿಕೇಟ್, ಜಾತಿ ಸರ್ಟಿಫಿಕೇಟ್, ಈ ರೀತಿಯ ಬೇರೆ ಬೇರೆ ಸವಲತ್ತುಗಳು, ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಇರ್ಬೋದು, ಬ್ಯಾಂಕಿನಲ್ಲಿ ಸಾಲ ತಗೊಳ್ಳುವಂಥದ್ದು, ಇದು ವೈಯಕ್ತಿಕ ಸಮಸ್ಯೆಗಳ ಪಟ್ಟಿಯಲ್ಲಿ ಬಂದ್ರೆ, ಜೊತೆಯಲ್ಲಿ ಸಾರ್ವಜನಿಕ ಮೋರಿ, ಬ್ರಿಡ್ಜು, ಅಣೆಕಟ್ಟು, ಕಿಂಡಿ ಅಣೆಕಟ್ಟು, ರಸ್ತೆ, ಚರಂಡಿ ಇವೆಲ್ಲ ಸಾರ್ವಜನಿಕ ಪಬ್ಲಿಕ್ ವರ್ಕ್ ಈ ಕೆಲಸದಲ್ಲಿ ಬರ್ತವೆ. ಸೊ ಈ ಎರಡು ವಿಚಾರಗಳಲ್ಲೂ ಕೂಡ ನಾವೆಲ್ಲರೂ ನಾವೇನ ನಾವು ಹೆಚ್ಚಾಗಿ ಕಳೆದು ಹೋಗಿದೆ. ಯಾವುದರಲ್ಲಿ ಕಳೆದು ಹೋಗಿದೆ? ನಮ್ಮ ವೈಯಕ್ತಿಕ ಸಮಸ್ಯೆ. ಲೈಸೆನ್ಸ್ ಮಾಡಿಸುವುದು ಹೇಗೆ? ನಾನು ಲೈಸೆನ್ಸ್ ಮಾಡಿಸಿದ್ರೆ, ನಾನು ಡ್ರೈವಿಂಗ್ ಕಲ್ತ್ರೆ, ನಾನು ಆಟೋ ಚಾಲಕನಾದ್ರೆ ನನಗೆ ಆದಾಯ ಬರ್ಬೋದಾ? ನಾನೊಂದು ಕಾರು ಚಾಲಕನಾದ್ರೆ ನನಗೆ ಆದಾಯ ಬರ್ಬೋದಾ? ನಾನು ಬಸ್ಸಿನಲ್ಲಿ ಕಂಡಕ್ಟರ್ ಆದ್ರೆ ನನ್ನ ಜೀವನವನ್ನ ನಾನು ನಿರ್ವಹಿಸಬಹುದಾ? ಅಥವಾ ನಾನು ಅದರಲ್ಲಿ ಸಿಕ್ಕುವ ಸಂಬಳದಲ್ಲಿ ನಾನು ಕಟ್ಟುವ ತೆರಿಗೆಯ ಪಾಲೆಷ್ಟು? ಈ ತೆರಿಗೆ ಎಲ್ಲಿಗೆ ಹೋಗ್ತದೆ? ಎಷ್ಟು ನಾವು ತೆರಿಗೆ ಕಟ್ತೇವೆ? ಎಲ್ಲರೂ ನೆನ್ಪಿಟ್ಕೊಳ್ಬೇಕು, ನಾವು ಸ್ನಾನ ಮಾಡುವಾಗ ತೆರಿಗೆ ಕಟ್ತೇವೆ, ನಾವು ಹಲ್ಲುಜ್ಜುವಾಗ ತೆರಿಗೆ ಕಟ್ತೇವೆ, ನಾವು ನಡೆದುಕೊಂಡು ಹೋಗುವಾಗ ತೆರಿಗೆ ಕಟ್ತೇವೆ ನಮ್ಮ ಚಪ್ಪಲಿಯ ಮೂಲಕ, ಊಟ ಮಾಡುವಾಗ ತೆರಿಗೆ ಕಟ್ತೇವೆ, ನಾವು ತಗೊಳ್ಳುವ ಅಕ್ಕಿಗೂ ಟ್ಯಾಕ್ಸ್ ಇದೆ, ಜಿ ಎಸ್ ಟಿ ಬಂದಿದೆ. ಸೊ ಎಲ್ಲ ರೀತಿಯಲ್ಲೂ ಕೂಡ ನಾವು ತೆರಿಗೆ ಕಟ್ತೇವೆ ಬಂಧುಗಳೇ. ಈ ತೆರಿಗೆ ಹಣ ನೋಡಿ, ನಮ್ಮಲ್ಲಿ ಇರುವ ಸರ್ಕಾರಿ ವ್ಯವಸ್ಥೆ ಹಣ ವ್ಯಯ ಮಾಡುದು ಎಲ್ಲಿಂದ? ಯಾರು ಕೂಡ ಅವರ ಮನೆಯಿಂದ ತಂದು ಹಾಕ್ತಾರೆ? ಖಂಡಿತ ಇಲ್ಲ. ಪ್ರತಿಯೊಬ್ಬರು ಇಲ್ಲಿರುವ ಶ್ರಮಿಕ ವರ್ಗ ಏನಿದೆ, ಪ್ರತಿಯೊಬ್ಬ ವ್ಯಕ್ತಿಯ ಬೆವರಿನ ಹಣ ಏನಿದೆ ಅದು ತೆರಿಗೆ ರೂಪದಲ್ಲಿ ನಮ್ಮ ಸರ್ಕಾರದ ಬೊಕ್ಕಸ ಸೇರಿ ಅದರಿಂದ ಅವರು ಬೇರೆ ಬೇರೆ ವಿಧಾನಸಭೆ ಕ್ಷೇತ್ರಗಳಿಗೆ ಹಂಚುತ್ತಾರೆ ವಿದ್ಯಾರ್ಥಿಗಳು ಬಂಧುಗಳೇ. ಸೊ ಹೀಗಿದ್ದಾಗ ನಮ್ಮಲ್ಲಿ ಯಾಕೆ ಇನ್ನೂ ಕೂಡ ಹತ್ತು ಐವತ್ತು ವರ್ಷಗಳು ಕಳೆದರೂ ಕೂಡ ಅಭಿವೃದ್ಧಿ ಮಾಡುದು, ಗುತ್ತಿಗೆದಾರರಿಗೆ ಮೂರು ಕಾಲು ಸಂಬಳ ಕೊಡುದು, ಆ ಮೂರು ಕಾಲು ಸಂಬಳ ಪಡೆಯುವಂತ ಒಬ್ಬ ವ್ಯಕ್ತಿ ಎಷ್ಟು ಒಂದು ಉಲ್ಲಾಸದಿಂದ ವಿದ್ಯಾರ್ಥಿಗಳಿಗೆ ಪಾಠ ಹೇಳಬಲ್ಲ? ಇವತ್ತು ನೀವು ಯಾವುದೇ ಪದವಿ ಕಾಲೇಜಿನಲ್ಲಿ ಹೋಗಿ ಇಂಗ್ಲಿಷು ಮಾತಾಡೋದು ಬಿಡಿ, ಇಂಗ್ಲಿಷ್ ಓದಲಿಕ್ಕೂ ಕೂಡ ಕಷ್ಟಕರವಾದ ವಾತಾವರಣ ಇದೆ. ಇಂಗ್ಲಿಷ್ ಅಗತ್ಯ ಇದೆ ಸ್ವಾಮಿ. ಕನ್ನಡದಲ್ಲಿ ನಾವು ಕಲಿತೇವೆ, ಕನ್ನಡದಲ್ಲಿ ನಾವು ಮಾತಾಡ್ತೇವೆ, ಕನ್ನಡದಲ್ಲಿ ಕಲಿಬೇಕು. ಆದ್ರೆ ನೀವು ಉದ್ಯೋಗಕ್ಕೆ ನಿಮ್ಮ ಊರು ಬಿಟ್ಟು ಜಗತ್ತಿನ ಯಾವುದೇ ಪ್ರದೇಶಕ್ಕೆ ಹೋಗ್ಬೇಕಿದ್ರೆ ನಿಮಗೆ ಇಂಗ್ಲಿಷಿನ ಅವಶ್ಯಕತೆ ಇದೆ. ನಾವು ಯಾಕೆ ನಮ್ಮ ಸರ್ಕಾರಿ ಶಿಕ್ಷಣದಲ್ಲಿ ಇಂಗ್ಲಿಷ್ಗೆ ಆದ್ಯತೆ ಕೊಡುವುದಿಲ್ಲ? ಯಾಕೆ ಒಂದು ಸ್ಪೆಷಲ್ ಕ್ಲಾಸ್ ತಗೊಳ್ಳುದಿಲ್ಲ? ಯಾಕೆ ಒಂದು ಕ್ಲಾಸಿನಲ್ಲಿ ಅತ್ಯುತ್ತಮ ಅಧ್ಯಾಪಕರ ನೇಮಕ ಮಾಡುವುದಿಲ್ಲ? ಸಂಬಳ ಕೊಡಿ, ಎರಡು ಪಟ್ಟು ಸಂಬಳ ಕೊಡಿ. ನಮ್ಮ ಸರ್ಕಾರಿ ಜನಸಾಮಾನ್ಯ ಮಕ್ಕಳಿಗಲ್ವಾ ಆ ಇಂಗ್ಲಿಷ್ ಕಲಿಸುವ ಅಧ್ಯಾಪಕರಿಗೆ ಹತ್ತು ಸಾವಿರ ಇದ್ರೆ ಇಪ್ಪತ್ತು ಸಾವಿರ ಕೊಡಿ ಅವರಿಗೆ. ಯಾಕೆಂತ ಹೇಳಿದ್ರೆ ನಮ್ಮ ಜನಸಾಮಾನ್ಯರ ಮಕ್ಕಳು ವಿದ್ಯಾವಂತರಾಗಬೇಕು, ಅವರು ಇಂಗ್ಲಿಷ್ ಕಲಿಬೇಕು, ಅವರು ಉದ್ಯೋಗನ ಪಡಿಬೇಕು, ಅವರಿಗೆ ಧೈರ್ಯ ಬರಬೇಕು, ಕಾನ್ಫಿಡೆನ್ಸ್ ಬರಬೇಕು. ಬೆಂಗಳೂರಿಗೆ ನಗರ ಪ್ರದೇಶಕ್ಕೆ ಹೋದ್ರೆ ಒಂದು ಇಂಟರ್ವ್ಯೂ ಅನ್ನ ಫೇಸ್ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ. ಮಕ್ಕಳಿಗೆ ಧೈರ್ಯ ಇರುವುದಿಲ್ಲ. ಯಾಕೆಂದ್ರೆ ಮನೆಯಲ್ಲಿ ಧೈರ್ಯದ ವಾತಾವರಣ ಇರುವುದಿಲ್ಲ, ಶಾಲೆಯಲ್ಲಿ ಕೂಡ ವಾತಾವರಣ ಕೊಡುವಂತ ವ್ಯವಸ್ಥೆಯನ್ನ ಸರ್ಕಾರ ರೂಪ ಮಾಡುವುದಿಲ್ಲ. ಹಾಗಾದ್ರೆ ನಮ್ಮ ಜನಸಾಮಾನ್ಯರು ಹೀಗೆ ಸಾಯಲಿ ಅಂತ ಹೇಳುವಂತ ಮನೋಭಾವ ಏನಿದೆ, ನಮಗೆ ಓಟ್ ಕೊಡ್ತಾ ಇದ್ದಾರೆ, ನಾವು ಪರ್ಸೆಂಟೇಜ್ ಹೊಡಿತಾ ಇರ್ತೇವೆ, ನಾವು ಕಟ್ಟಡ ಕಟ್ತಾ ಇರ್ತೇವೆ, ನಾವು ರಸ್ತೆ ಒಂದು ಯೋಜನೆ ಮಾಡ್ತಾ ಇರ್ತೇವೆ, ಆದ್ರೆ ಇದರಲ್ಲಿ ಪರ್ಸೆಂಟೇಜ್ ಹೊತ್ಕೊಂಡು ನಾವೇ ರಾಜಕಾರಣ ಮಾಡ್ತೇವೆ ಅಂತ ಹೇಳುವಂತ ಏನು ಯೋಚನೆ ಇದೆಯಾ, ಅದು ಇನ್ನು ಮುಂದೆ ನಡೆಯುವುದಿಲ್ಲ. ಆಮ್ ಆದ್ಮಿ ಎಚ್ಚರಗೊಂಡಿದ್ದಾರೆ. ಆಮ್ ಆದ್ಮಿ ಪಕ್ಷ ಮತ್ತು ಆಮ್ ಆದ್ಮಿಗಳು ಸುಳ್ಯದಲ್ಲೇ ಬಂದಿದ್ದಾರೆ. ಅರ್ಥಾತ್ ಇಲ್ಲಿಯ ಜನರು ಕೂಡ ಜಾಗೃತರಾಗ್ತಾ ಇದ್ದಾರೆ. ಈಗ ಅಲ್ಲದಿದ್ರೂ ಇನ್ನೊಂದು ವರ್ಷಗಳಲ್ಲಿ, ಎರಡು ವರ್ಷದಲ್ಲಿ ನಡೆಯುವಂತಹ ನಗರಸಭಾ ಚುನಾವಣೆ ಏನಿದೆ ಅದರಲ್ಲಿ ಸುಳ್ಯದಲ್ಲಿ ಆಮ್ ಆದ್ಮಿ ಪಕ್ಷದ ಅಭ್ಯರ್ಥಿಗಳು ಜಯಬೇರಿ ಬೇರ್ ಭಾರತ ಬಾರಿಸ್ತಾರೆ ಅಂತ ಹೇಳುವಂತ ಸಂಪೂರ್ಣ ವಿಶ್ವಾಸ ಆಮ್ ಆದ್ಮಿ ಪಕ್ಷಕ್ಕೆ ಈಗಾಗಲೇ ಕಾಣ್ತಾ ಇದೆ. ಅದೇ ರೀತಿ ಅದೇ ರೀತಿ ಅನೇಕ ವಿಚಾರಗಳು, ಸಮಸ್ಯೆಗಳು ನಮ್ಮ ಸರ್ಕಾರದ ವ್ಯವಸ್ಥೆಯಲ್ಲಿ ನಡೀತದೆ. ಅದರ ಬಗ್ಗೆ ಬಹುಶಃ ಪೈಂಬೆಚ್ಚಾಲ್ ರಸ್ತೆ, ನಿಮಗೆ ಪೈಂಬೆಚ್ಚಾಲ್ ರಸ್ತೆ ಉಲ್ಲೇಖ ಮಾಡಿದೆ. ಅಲ್ಲಿ ನಮ್ಮ ಜನಸಾಮಾನ್ಯರು ಪ್ರತಿಭಟನೆ ಮಾಡಿದ್ರು, ಜನಜಾಗೃತಿ ವೇದಿಕೆಯಲ್ಲಿ ಚುನಾವಣಾ ಬಹಿಷ್ಕಾರ ಹಾಕಿದ್ರು, ಆದ್ರೂ ಕ್ಯಾರೆ ಮಾಡಲಿಲ್ಲ. ಏನಪ್ಪಾ ನಿಮ್ಮದು ರಾಜಕೀಯ? ಜನಸಾಮಾನ್ಯ ತನಗೆ ಬೇಕಾದ ಬೇಡಿಕೆ ಇಟ್ರೆ, ಅವನು ಬಹಿಷ್ಕಾರ ಮಾಡಿದ್ರೆ ಅವನನ್ನ ನಿರ್ಲಕ್ಷ್ಯ ಮಾಡುವಂತ ಯೋಚನೆ ಯಾಕೆ ನಿಮಗೆ? ಹಾಗಾದ್ರೆ ನೀವು ಜನಪ್ರತಿನಿಧಿಗಳ ಅಥವಾ ಇದೊಂದು ಪ್ರಜಾಪ್ರಭುತ್ವವೇ ಅಂತ ಹೇಳುವಂತದ್ದು ಪ್ರಶ್ನೆ ಬರ್ತದೆ. ಅದೇ ರೀತಿ ನಮ್ಮ ಇತ್ತೀಚೆಗೆ ನಾನು ಕೂಡ ಭಾಗವಹಿಸಿದ್ದೆ, ಇಲ್ಲಿ ಅಜ್ಜಾವರ ರಸ್ತೆಯ ಜನಜಾಗೃತಿ ವೇದಿಕೆ, ಅಲ್ಲೂ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ರು. ಅಲ್ಲೂ ಕೂಡ ರಾಜಕೀಯ ಮೇಲಾಟಗಳು, ಒಂದು ರಾಜಕೀಯ ಪಕ್ಷದವರು ಇನ್ನೊಬ್ಬರ ಮೇಲೆ ಗುಬೆ ಕೂರಿಸಿದ್ರು, ಮತ್ತೊಂದು ಪಕ್ಷದವರು ಮತ್ತೊಂದು ಗುಬೆ ಕೂರಿಸ್ತಾರೆ. ನಾವಷ್ಟು ಸ್ಯಾಂಕ್ಷನ್ ಮಾಡಿದ್ದೇವೆ, ನೀವಿಷ್ಟು ಮಾಡಿದ್ದೇವೆ, ನಿಮ್ಮದು ನೀಚ ರಾಜಕೀಯ, ನಮ್ಮದು ಉಚ್ಚ ರಾಜಕೀಯ, ಬಾಸ್ ಉಚ್ಚ ನೀಚ ಅಂತ ಹೇಳ್ತಾ ಹೇಳ್ತಾ ನೀವು ಕಾಮಗಾರಿ ಮಾಡ್ತಾ ಇಲ್ಲ, ಹಣ ಎಲ್ಲೋಗಿದೆ ಅಂತ ಗೊತ್ತಾಗ್ತಾ ಇಲ್ಲ, ಯೋಜನೆಗಳು ಅರ್ಧದಲ್ಲಿ ನಿಲ್ತಾ ಇದ್ದಾವೆ. ನಾನು ಅಜ್ಜಾವರದ ರಸ್ತೆಯನ್ನು ಪ್ರಸ್ತಾಪ ಮಾಡುವಾಗ ನಾನು ಅಲ್ಲಿ ಉಲ್ಲೇಖ ಮಾಡಿದ್ದೆ, ಇಲ್ಲಿ ಉಲ್ಲೇಖ ಮಾಡ್ತೇನೆ. ಸುಮಾರು ಹದಿನೆಂಟು ಇಪ್ಪತ್ತು ವರ್ಷಗಳ ಹಿಂದೆ ಅಜ್ಜಾವರ ರಸ್ತೆಯಲ್ಲಿ ಧನಂಜಯ ಅಡಪಂಗ ಅವರು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದಾಗ ಮಣ್ಣು ರಸ್ತೆ ಟಾರ್ ರಸ್ತೆಯಾಗಿ ಪರಿವರ್ತನೆಗೊಂಡಿತ್ತು. ಆ ನಂತರ ಆ ರಸ್ತೆ ಯಾವುದೇ ಟಾರನ್ನು ಕಂಡಿರಲಿಲ್ಲ. ಕಳೆದ ಒಂದೆರಡು ಮೂರು ವರ್ಷಗಳ ಹಿಂದೆ ನಮ್ಮ ಡಿ ವಿ ಸದಾನಂದಗೌಡರು ಮುಖ್ಯಮಂತ್ರಿ ಆದಾಗ ಒಂದು ಹತ್ತು ಕೋಟಿ ದುಡ್ಡನ್ನು ಅಲ್ಲಿ ಇಟ್ಟಿದ್ದಾರೆ. ಅವರ ಊರು ಅಂತ ಹೇಳುವ ದೃಷ್ಟಿಯಿಂದ ಮಾಡಿದ್ರು. ನಿಜವಾಗ್ಲೂ ಅದು ಶ್ಲಾಘನೀಯವೋ ಅಥವಾ ಶ್ಲಾಘನೀಯವೋ ಅಂತ ಹೇಳಬೇಕು. ಯಾಕಂದ್ರೆ ಒಂದಷ್ಟು ದುಡ್ಡು ಇಟ್ಟಿದ್ರು ಅವರು. ಕನಿಷ್ಠ ಸುಳ್ಯದಲ್ಲಿ ಒಂದಷ್ಟು ದುಡ್ಡು ಅಲ್ಲಿ ಇಟ್ಟದ್ದು ಅಂತ ಹೇಳಿದ್ರೆ ಬಹುಶಃ ಅದು ಅಜ್ಜಾವರ ಮಂಡಕೋಲ್ ರಸ್ತೆಗೆ. ಆದ್ರೆ ಅಲ್ಲಿ ಕೂಡ ಬರೀ ಐದಾರು ಕೋಟಿ ಮಾತ್ರ ಹಣ ಬಂತು. ಅವರು ಮುಖ್ಯಮಂತ್ರಿ ಹೋದ ತಕ್ಷಣ ಉಳಿದ ಹಣದ ಬಗ್ಗೆ ಯಾರು ಕೇಳುವರಿರಲಿಲ್ಲ. ಅದಕ್ಕೆ ಕಾಂತಮಂಗಲ ಏನೋ ನಮ್ಮ ಸೇತುವೆ ಇದೆ, ಅದರಿಂದ ಒಂದು ಮೂರ್ನಾಲ್ಕು ಕಿಲೋಮೀಟರ್ ಕಾಂಕ್ರೀಟ್ ರಸ್ತೆ ಹಾಕಿದ್ದಾರೆ. ಅದು ಆರೇಳು ಕಿಲೋಮೀಟರ್ ಹೋಗ್ಬೇಕಾಗಿತ್ತು. ನೋಡಿ, ನಮ್ಮ ಇವರ ಯೋಜನೆಗಳು ಹೇಗಿರ್ತವೆ ಅಂದ್ರೆ, ಆರು ಕಿಲೋಮೀಟರ್ ರಸ್ತೆಗೆ ಹತ್ತು ಒಂದು ಆರು ಆರು ಕೋಟಿ ವೆಚ್ಚ ಆಗುದಿದ್ರೆ, ಅದನ್ನ ಆರು ಕೋಟಿಯ ವೆಚ್ಚ ಆಗುದಿದ್ರೆ ಅದನ್ನ ಇವರು ನಿರ್ ಡಿಲೇ ಮಾಡಿ ಮಾಡಿ ಒಂದು ನಾಲ್ಕೈದು ವರ್ಷ ಆಗುವಾಗ ಅದು ಆರು ಕೋಟಿ ಹೋಗಿ ಹನ್ನೆರಡು ಕೋಟಿ ಹದಿನೈದು ಕೋಟಿ ಆಗ್ತದೆ. ಯಾರು ಕೂಡ ಅದನ್ನು ಪ್ರಶ್ನಿಸೋರಿಲ್ಲ, ಅಲ್ಲೇ ಉಳಿತದೆ. ಆದ್ರೆ ಅಜ್ಜಾವರದ ಜನ, ಮಂಡೆಕೋಲ್ನ ಜನ, ಪ್ರತಿಯೊಂದು ಗ್ರಾಮದ ಜನ ಇವತ್ತು ಪ್ರಶ್ನೆ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಮಾಹಿತಿ ಹಕ್ಕಿನ ಮೂಲಕ ಕೇಳಲಿಕ್ಕೆ ಶುರು ಮಾಡಿದ್ದಾರೆ. ಸ್ವಪಕ್ಷದವರನ್ನು ಕೇಳಲಿಕ್ಕೆ ಶುರು ಮಾಡಿದ್ದಾರೆ. ಸುಳ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಕಳೆದ ಇಪ್ಪತ್ತೈದು ವರ್ಷದಿಂದ ಅಧಿಕಾರದಲ್ಲಿದೆ. ಅದರ ಕಾರ್ಯಕರ್ತರು ಕೇಳಲಿಕ್ಕೆ ಶುರು ಮಾಡಿದ್ದಾರೆ. ಅದರಲ್ಲಿ ಅದರಲ್ಲಿ ಕೂಡ ಬುದ್ಧಿವಂತರಿದ್ದಾರೆ, ವಿದ್ಯಾವಂತರಿದ್ದಾರೆ. ಅವರು ಕೂಡ ಒಂದು ಪಕ್ಷದ ಬಗ್ಗೆ ಭರವಸೆ ಇಟ್ಟು ಮತ ಕೊಡ್ತಾರೆ. ಮತ ಕೊಟ್ಟು ಕೊಟ್ಟು ಸುಸ್ತಾದಾಗ, ತಮ್ಮನ್ನು ನಿರ್ಲಕ್ಷ್ಯ ಮಾಡ್ತಾರೆ ಅಂತ ಕಾಮ ಕಂಡಾಗ ಆಮ್ ಆದ್ಮಿ ಪಕ್ಷದಂತ ಪಕ್ಷವನ್ನ ಕೈ ಹಿಡಿತಾರೆ. ಅದೇ ರೀತಿ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಆಡಳಿತದಲ್ಲಿ ಇದೆ.
ಇಷ್ಟು ಜನ ನಾಯಕರಿದ್ದಾರೆ, ಭಾಷಣ ಮಾಡೋರು ಇದ್ದಾರೆ, ಅಲ್ಲೂ ಬಂದಿದ್ರು ಒಂದಷ್ಟು ಜನ, ಅವರು ಕೂಡ ಹೇಳಿದ್ದಾರೆ ನಾವು ಅದು ಮಾಡಿದ್ದೇವೆ ಇದು ಮಾಡಿದ್ದೇವೆ ಅಂತ. ಆದ್ರೆ ಅಲ್ಲಿ ಆಗಲಿಲ್ಲ ಅಂತ ಹೇಳುದು ಸತ್ಯ. ಯಾವಾಗ ಆಗ್ತದೋ ಕಾದು ನೋಡಬೇಕು. ಒಂದು ಮಾಹಿತಿ ಪ್ರಕಾರ ಆ ಪ್ರತಿಭಟನೆ ನಂತರ ಯಾವುದೋ ಒಂದಷ್ಟು ಅಧಿಕಾರಿಗಳು ಬಂದು ಫೋಟೋ ಸೆಷನ್ ಮಾಡಿ ಹೋಗಿದಾರಂತೆ. ಅದು ಎಷ್ಟರ ಮಟ್ಟಿಗೆ ಆಗ್ತದೆ ಅಂತ ನಾವೆಲ್ಲ ನೀವೆಲ್ಲ ನೋಡೋಣ. ಹಾಗೆ ಅನೇಕ ವಿಚಾರಗಳಿದ್ದಾವೆ ಬಂಧುಗಳೇ. ಇದೆಲ್ಲ ನಾವು ನಮಗೆ ಅರ್ತಿರುವಂತ ನಿಮ್ಗೆ ಹೇಳ್ತಾ ಇದ್ದೇವೆ. ನಿಮಗೆಲ್ಲರಿಗೂ ಗೊತ್ತಿದೆ ಸಮಸ್ಯೆಗಳು ಎಷ್ಟಿದೆ ಅಂತೇಳಿ. ನಿಮ್ಮ ನಿಮ್ಮ ಮನೆ ಅಡಿ ಸಮಸ್ಯೆ, ನಿಮ್ಮ ಆಶ್ರಯದ ಸಮಸ್ಯೆ, ನಿಮ್ಮ ನೈಂಟಿ ಫೋರ್ ಸಿ ಸಮಸ್ಯೆ, ಎಲ್ಲದೂ ಕೂಡ ಹಣ ಕೇಳುವಂತಹ ಒಂದು ಮನೋಭಾವನೆ, ಎಲ್ಲ ಕಡೆ ಕೂಡ ಭ್ರಷ್ಟಾಚಾರ ಅಂತ ಹೇಳುದು ನಮ್ಮ ಜೀವ ಹಿಂಡ್ತಾ ಇದೆ. ನಮ್ಮದೊಂದು ಆಸ್ತಿ ಪಾಲು ಮಾಡಿದ್ರೆ ಅದನ್ನು ಕೂಡ ಹಂಚಿಕೊಳ್ಳಿ ಕೂಡ ನಮ್ಮ ನಮ್ಮ ಆಸ್ತಿಯನ್ನ ಹಂಚಿಕೊಳ್ಳಿಕ್ಕೆ ನಾವು ದುಡ್ಡು ಕೊಡುವಂತ ಪರಿಸ್ಥಿತಿ. ನಮ್ಮ ಜಾತಿ ಯಾವುದು ಅಂತ ಕೇಳಲಿಕ್ಕೆ ನಾವು ದುಡ್ಡು ಕೊಡಬೇಕು. ನಮ್ಮ ಎಲ್ಲಿವರೆಗಿನ ಒಂದು ವ್ಯವಸ್ಥೆ ಇದೆ ಅಂತ ನಮಗೆಲ್ಲರಿಗೂ ಗೊತ್ತಿದೆ. ಈ ವ್ಯವಸ್ಥೆಯಿಂದ ಬದಲಾವಣೆ ಬೇಡುವ ನಮಗೆ? ನಮ್ಮ ಸರ್ಕಾರ ಅಂತ ನಾವು ಹೇಳ್ಕೊಳ್ಬುವ? ನಮಗೆ ಇವತ್ತು ಯಾರಿಗಾದ್ರೂ ಇಲ್ಲಿ ನಿಂತವರಿಗೆ, ಇದನ್ನು ಕೇಳ್ತಾ ಇರುವವರಿಗೆ ನಮ್ಮ ಸರ್ಕಾರ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಧೈರ್ಯ ಬರ್ತಿದ್ಯಾ? ಯಾವುದೋ ಸುಳ್ಯ ತಾಲೂಕಿನ ಯಾವುದೋ ಒಂದು ಇಲಾಖೆಯಲ್ಲಿ ಹೋಗಿ ನೋಡಿ, ಆ ಇಲಾಖೆಯಲ್ಲಿ ನಿಮಗೆ ಸರಳವಾಗಿ ಒಂದು ವ್ಯವಸ್ಥೆ ಸಿಗ್ತದ? ಯಾವ ಇಲಾಖೆಯಲ್ಲಿ ಕೂಡ ಎಲ್ಲೆ ಬಲೆ ಎಲ್ಲಂಜಿ ಬಲೆ ಇತ್ತಾಪುಜಿ ಐಟೊಂಜಿ ತಪ್ಪಾತಂದ್ರೆ ಈರ ಸೈನ್ ಬೋರ್ಡ್ನ ಸರಿಜಿ, ಈರ್ನ ಆಧಾರ್ ಕಾರ್ಡ್ ಎಂಟ್ರಿ ಸರಿಜಿ. ನೋಡಿ ಸ್ವಾಮಿ, ನಿಮ್ಮ ಸರ್ಕಾರ ಕೊಟ್ಟಿರುವಂತಹ ವ್ಯವಸ್ಥೆಗಳಿದು. ನಮ್ಮ ಸರ್ಕಾರವೇ ಕೊಟ್ಟಿರುವಂತಹ ಆಧಾರ್ ಕಾರ್ಡ್ ಸರಿ ಇಲ್ಲ ಅಂತ ನೀವೇ ಹೇಳುದು, ನೀವು ಕೊಟ್ಟ ವೋಟರ್ I D card ಇಲ್ಲ ನೀವೇ ಹೇಳುದು, ನೀವು ಕೊಟ್ಟ ರೇಷನ್ ಕಾರ್ಡ್ ಸರಿ ಇಲ್ಲ ಅಂತ ನೀವೇ ಹೇಳುದು. ಎಲ್ಲವನ್ನು ಕೊಡ್ತಿರುವವರು ನೀವು, ಸರಿ ಇಲ್ಲ ಅಂತ ಹೇಳುವವರು ನೀವೇ. ಜನಸಾಮಾನ್ಯ ಏನ್ ಮಾಡ್ಬೇಕು ಸ್ವಾಮಿ? ಸೊ ಇದಕ್ಕೆ ತಂತ್ರಜ್ಞಾನವನ್ನು ಉಪಯೋಗ ಮಾಡಿಕೊಂಡು ಇವತ್ತು ಎಲ್ಲವನ್ನು ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಈಗಾಗಲೇ ಸ್ಮಾರ್ಟ್ ಕಾರ್ಡ್ ಪದ್ಧತಿ ಇದೆ, ಎಲ್ಲ ಮಾಹಿತಿಯನ್ನು ತ್ವರಿತವಾಗಿ ಕೊಡುವಂತ ವ್ಯವಸ್ಥೆ ಇದೆ. ಅದನ್ನ ಸುಳ್ಯ ತಾಲೂಕಿನಲ್ಲಿ ಮಾಡಬೇಕು. ಮಾಡದಿದ್ರೆ, ನೀವು ಹೀಗೆ ನಿರ್ಲಕ್ಷ್ಯ ಮಾಡಿದ್ರೆ ಆಮ್ ಆದ್ಮಿ ಪಕ್ಷ ಇವು ಇಶ್ಯೂಗಳನ್ನೆಲ್ಲ ಕೈಗೆತ್ತಿಕೊಳ್ತದೆ. ಸುಳ್ಯ ತಾಲೂಕಿನ ಎಲ್ಲ ಜನಸಾಮಾನ್ಯರು ಸೇರಿ ತಮ್ಮದೇ ಸರ್ಕಾರವನ್ನು ಅಧಿಕಾರ ತರಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಅಧಿಕಾರಕ್ಕೆ ತರ್ತಾರೆ ಅಂತ ಹೇಳುವ ಭರವಸೆಯೊಂದಿಗೆ ನನ್ನ ಮಾತನ್ನ ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಆಮ್ ಆದ್ಮಿ ಪಕ್ಷಕ್ಕೆ, ಆಮ್ ಆದ್ಮಿ ಪಕ್ಷಕ್ಕೆ, ಆಮ್ ಆದ್ಮಿ ಪಕ್ಷಕ್ಕೆ ಇಂಕಿಲಾಬ್, ಇಂಕಿಲಾಬ್, ಇಂಕಿಲಾಬ್. ಧನ್ಯವಾದ.